ಬೆಂಗಳೂರಿನಲ್ಲಿ ಉದ್ಯಮಿ ರಾಜಗೋಪಾಲ್ ಮೇಲೆ ಫೈರಿಂಗ್ ಆಗಿದೆ. ಬಸವನಗುಡಿಯ ಕೃಷ್ಣರಾವ್ ಪಾರ್ಕ್ನಲ್ಲಿ ಆಗಿರುವಂತಹ ಘಟನೆ ಇದು. ಡಿಸೆಂಬರ್ ಹತ್ತರ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನರ್ತಕಿ ಹಾಗೂ ಕಾರ್ಗಿಲ್ ಬಾರ್ ಮಾಲೀಕರಾಗಿದ್ದಾರೆ ಈ ರಾಜಗೋಪಾಲ್. ಉದ್ಯಮಿಯಾಗಿದ್ದಾರೆ, ಖ್ಯಾತ ಉದ್ಯಮಿ, ಒಳ್ಳೆ ದುಡ್ಡಿರೋರು. ಏರ್ ಗನ್ ಫೈರ್ನಿಂದ ಫೈರಿಂಗ್ನಿಂದಾಗಿ ಉದ್ಯಮಿಯ ಕತ್ತಿನ ಭಾಗಕ್ಕೆ ಗಾಯ ಆಗಿದೆ. ಜಯನಗರದ ಬೆಂಗಳೂರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಉದ್ಯಮಿಯವರು. ನೋಡಿ, ಕುತ್ತಿಗೆ ಭಾಗಕ್ಕೆ ಗಾಯ ಆಗಿದೆ, ಏರ್ ಗನ್ನಿಂದ ಫೈರ್ ಆಗಿರೋದು. ಹಾಗಾದರೆ ಯಾರು ಮಾಡಿದ್ದು ಇದು? ಇದರಿಂದ ಯಾರಿದ್ದಾರೆ? ಇವ್ರನ್ನ ಕೊಲೆ ಮಾಡುವಂಥ ಪ್ರಯತ್ನ ಏನಾದರೂ ನಡೆದಿತ್ತಾ? ಅದು ಪಾರ್ಕ್ನಲ್ಲಿ ರಾತ್ರಿ ಆಗಿರುವಂಥ ಘಟನೆ ಇದು. ವಾಕ್ ಮಾಡ್ತಾ ಇದ್ರು, ಬೇಕು ಅಂತ ಯಾರೋ ಗೊತ್ತಿರೋರೇ ಈ ರೀತಿಯಾಗಿ ಸಂಚನ್ನ ಮಾಡಿದ್ರ? ಇವೆಲ್ಲ ಅನುಮಾನಗಳಿದಾವೆ. ಉದ್ಯಮಿ ಮೇಲೆ ಏರ್ ಗನ್ ಫೈರಿಂಗ್ ಮಾಡಿದ್ಯಾರು ಹಾಗಾದ್ರೆ? ತೀವ್ರ ಹುಡುಕಾಟ ನಡೆಸ್ತಾ ಇದ್ದಾರೆ ಬಸವನಗುಡಿ ಪೊಲೀಸರು. ವಿಚಾರಣೆ ವೇಳೆ ಯಾವುದೇ ವ್ಯಕ್ತಿಗಳ ಮೇಲೆ ಅನುಮಾನ ಇಲ್ಲ. ಮತ್ತೆ ಯಾರಾಗಾದ್ರೆ ಮಾಡಿದ್ದು? ಉದ್ಯಮಿಗೂ ಕೂಡ ಯಾವ ಬೆದರಿಕೆ ಕರೆನೂ ಬಂದಿಲ್ಲ, ಅವ್ರಿಗೂ ಯಾವುದೇ ಬೆದರಿಕೆ ಕರೆ ಇಲ್ವಂತೆ. ಆದರೂ ಏಕಾಏಕಿ ಫೈರಿಂಗ್ ಯಾಕಾಯಿತು, ಎಲ್ಲಿಂದ ಆಯಿತು, ಯಾವ ಭಾಗದಿಂದ ಆಯಿತು? ಸದ್ಯ ಬಸವನಗುಡಿ ಪೊಲೀಸರು ಶೂಟರ್ಗಾಗಿ ಹುಡುಕಾಟ ನಡೆಸಿದ್ದಾರೆ. ದೂರುದಾರರು ಹೇಳಿರುವ ಮಾಹಿತಿ ಮೇರೆಗೆ ತನಿಖೆ ನಡೀತಾ ಇದೆ. ಅದು ಏರ್ ಗನ್ ಹೌದೋ ಅಲ್ವೋ ಅನ್ನೋ ಬಗ್ಗೆ ಈಗ ತನಿಖೆ ನಡೀತಾ ಇದೆ. ದೂರುದಾರರ ಮಾಹಿತಿ ಆಧರಿಸಿ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದಾರೆ. ತನಿಖೆ ಕೂಡ ಚುರುಕುಗೊಳಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ರಾಜಗೋಪಾಲ್ ಖ್ಯಾತ ಉದ್ಯಮಿ, ಅವ್ರನ್ನ ಟಾರ್ಗೆಟ್ ಮಾಡಿ ಈಗ ಫೈರಿಂಗ್ ಮಾಡಿರೋದು ಕಾರಣನೇ ಇಲ್ಲ, ಜೊತೆಗೆ ಅಲ್ಲಿ ಯಾರು ಬೆದರಿಕೆ ಕರಣೆ ಇಲ್ಲ ಅಂತ ಅನುಮಾನ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಫೈರ್ ಆಗಿದ್ದಾದ್ರೂ ಯಾವ ಕಾರಣಕ್ಕಿರ್ಬೋದು? ಅನುಮಾನಗಳು ಯಾವ ಕಡೆ ಹೊರಳ್ತಾ ಇದೆ ಅಂತ?
ಪ್ರಭು, ಅದೇ ಈಗ ಪೊಲೀಸರಿಗೆ ಇರುವಂಥ ಮುಂದಿರುವ ಸವಾಲು, ಯಾವ ಕಾರಣಕ್ಕಾಗಿ ಈ ಒಂದು ಶೂಟನ್ನು ಮಾಡಿರ್ಬೋದು, ಏರ್ಗನ್ ಮುಖಾಂತರ ಫೈರನ್ನು ಮಾಡಿರ್ಬೋದು ಅಂತ. ಯಾಕಂತೇಳಿದ್ರೆ ಈಗಾಗಲೇ ಗಾಯಕ್ಕೆ ಏನು ಒಳಗಾಗಿರುವಂಥ ರಾಜಗೋಪಾಲ್ ಏನಿದ್ದಾರೆ ದೂರುದಾರರು, ಅವರು ಇದುವರೆಗೆ ಯಾವುದೇ ರೀತಿಯ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸ್ತಿಲ್ಲ ಮತ್ತು ಅವ್ರಿಗೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷಗಳಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರ ಮುಂದೆ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು. ಅದಷ್ಟೇ ಅಲ್ಲದೆ ಹಿಂದೆ ಯಾವುದಾದ್ರು ಬಿಸ್ನೆಸ್ಗಳನ್ನ ಮಾಡುವಂಥ ವಿಚಾರಕ್ಕೆ ಯಾವ್ದಾದ್ರು ಗಲಾಟೆಗಳು ನಡೆದಿತ್ತಾ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಣಕಾಸು ವಿಚಾರವಾಗಿ ಯಾವ್ದಾದ್ರು ಫೈನಾನ್ಸ್ ವಿಚಾರಗಳ ಪೆಂಡಿಂಗ್ ಇತ್ತಾ, ಈ ವಿಚಾರಗಳಿಗಾಗಿರ್ಬೋದಾ? ಇದನ್ನು ಹೊರತುಪಡಿಸಿ ಏನಾದ್ರು ಡೊಮೆಸ್ಟಿಕ್ ವೈಲೆನ್ಸ್ ಅಂದರೆ ನಾವು ಕೌಟುಂಬಿಕ ಕಲಹಗಳೇನು ಹೇಳ್ತೀವಿ, ಸೊ ಇದರಲ್ಲಿ ಏನಾದ್ರು ಆಸ್ತಿ ವಿಚಾರಗಳಿರ್ಬೋದು, ಇಲ್ಲ ಹಣಕಾಸಿನ ವಿಚಾರಗಳಿರ್ಬೇಕು, ಮನೆಯಲ್ಲಿ ಏನಾದರೂ ಗಲಾಟೆಗಳೈತಿ, ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇದಕ್ಕೆ ಸೂಕ್ತವಾದ ನಿಖರವಾದ ಕಾರಣಗಳು ಮಾತ್ರ ತಿಳಿದು ಬರ್ತಾ ಇಲ್ಲ. ಆದರೆ ಅನುಮಾನಾಸ್ಪದವಾಗಿ ಬಿದ್ದಿರುವಂತಹ ಏರ್ ಗನ್ ಫೈರ್ ಏನು ಮಾಡಿದ್ದಾರೆ ಅದರಿಂದ ಅವರು ಗಂಭೀರವಾಗಿ ಗಾಯಗೊಂಡಿರುವಂಥದ್ದು. ಕೃಷ್ಣ ಪಾರ್ಕ್ ಏನಿದೆ ಅಲ್ಲಿ ಎಂದಿನಂತೆ ತನ್ನ ಸ್ನೇಹಿತರನ್ನ ಭೇಟಿ ಮಾಡಲಿಕ್ಕೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇನ್ಸಿಡೆಂಟ್ ಆಗಿದೆ. ಹೀಗಾಗಿ ಇದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇರುವಂಥದ್ದು. ಒಂದು ಬಿಸ್ನೆಸ್ ರೈವಲರಿಗಳೇನಾದರೂ ಇರ್ಬೋದು ಅನ್ನೋದು ಒಂದು ಕಡೆ ಪೊಲೀಸರ ಶಂಕೆ, ಮತ್ತೊಂದು ಕಡೆ ಹಣಕಾಸಿನ ವ್ಯವಹಾರಕ್ಕೂ ಕೂಡ ಆಗಿರುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ವೈಯಕ್ತಿಕವಾಗಿ ಏನಾದ್ರು ಆಗಿದೆ ಅನ್ನೋದಕ್ಕೆ ಅವರು ಕೂಡ ಇದುವರೆಗೂ ಯಾವುದೇ ಸ್ಪಷ್ಟ ಉತ್ತರಗಳನ್ನು, ಅಂದರೆ ನನಗೆ ಯಾವುದೇ ರೀತಿ ಇಂತಹ ಥ್ರೆಟ್ಗಳು ಇವತ್ತವರೆಗೂ ಕೂಡ ಬಂದಿಲ್ಲ ಅನ್ನೋದ್ರ ಬಗ್ಗೆ ಪೊಲೀಸರ ಮುಂದೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಸೊ ಅಲ್ಲಿ ಇನ್ಸಿಡೆಂಟ್ ನಡೆದಂಥ ಸಂದರ್ಭದ ಅಕ್ಕಪಕ್ಕ ಆಗು ಹೋಗುಗಳೇನಿತ್ತು ಅಲ್ಲಿನ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನು ಕೂಡ ಕಲೆ ಹಾಕ್ತಾ ಇರುವಂಥದ್ದು, ಮತ್ತು ಅವರ ಮೊಬೈಲ್ ಮುಖಾಂತರ ಅವರ ಕಾಲ್ ಡೀಟೇಲ್ಸ್ಗಳಿರ್ಬೋದು, ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದರು, ಇತ್ತೀಚೆಗೆ ನಡೆದಂಥ ವ್ಯವಹಾರಗಳು ಯಾವ್ದಾರು ಇತ್ತಾ, ಹಣಕಾಸಿನ ವ್ಯವಹಾರಗಳಾದರೂ ಇತ್ತೀಚೆಗೆ ಮುಗ್ದಿತ್ತು, ಇವ್ರು ಯಾವ್ದಾದ್ರು ಜಮೀನುಗಳನ್ನ ಕೊಂಡ್ಕೊಂಡಿದ್ದು ಇಲ್ಲ ಮಾರಾಟ ಮಾಡಿದ್ದಂಥದ್ದು ಏನಾದ್ರು ಇತ್ತಾ, ಇಲ್ಲ ಇವ್ರದ್ದು ನರ್ತಕಿ ಸಾಕಷ್ಟು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಎಲ್ಲವೂ ಕೂಡ ಇತ್ತು. ಸೊ ಹೀಗಾಗಿ ಆ ವಿಚಾರಗಳಾಗಿ ಏನಾದ್ರು ಆಗಿರ್ಬೋದು ಅನ್ನೋ ಅನುಮಾನದಲ್ಲಿ ಪೊಲೀಸರು ಆ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ಬಸವನಗುಡಿ ಪೊಲೀಸರು ನಡೆಸ್ತಾ ಇದ್ದಾರೆ.
ಓಕೆ.
ಮತ್ತೊಂದು ಕಡೆ ಸಿ ಸಿ ಬಿ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಭೇಟಿ ನೀಡಿ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಪೊಲೀಸರ ತನಿಖಾ ನಂತರವಂತೆ ಇನ್ಸಿಡೆಂಟ್ಗೆ, ಘಟನೆಗೆ ನಿಖರವಾದ ಕಾರಣ ಎನ್ನುವುದು ಪೊಲೀಸರ ತನಿಖೆಯಿಂದ ಹೊರಬರಬೇಕಾಗಿರುವಂಥದ್ದು. ಪ್ರಭು.